Hello hi friends, welcome to Divakar Tech World. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಮುಂದಿನ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಈ ವಿಡಿಯೋನ ಸ್ಟಾರ್ಟ್ ಮಾಡುವ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ ನಂತರ ಈ ವಿಡಿಯೋನ ಮುಂದುವರಿಸಿ.
ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಫೇಸ್ಬುಕ್ ನಲ್ಲಿರುವ ಫೇಕ್ ಅಕೌಂಟ್ಗಳನ್ನು ಹೇಗೆ ಕಂಡುಹಿಡಿಯಬಹುದು ಅಂತ ತಿಳಿಸಿಕೊಡ್ತೀವಿ. ಫೇಸ್ಬುಕ್ ನಲ್ಲಿ ತುಂಬಾ ಜನ, ಅದರಲ್ಲೂ ಹುಡುಗರು ಹುಡುಗಿಯರ ಹೆಸರಲ್ಲಿ ಫೇಕ್ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಿ ಹುಡುಗರನ್ನೇ ಮೋಸ ಮಾಡ್ತಾರೆ ಮತ್ತು ಹುಡುಗಿಯರ ಹೆಸರಿನಲ್ಲಿ ಬೇರೆ ಹುಡುಗಿಯರನ್ನು ಫ್ರೆಂಡ್ ಮಾಡ್ಕೊಂಡು ಅವರನ್ನು ಕೂಡ ಮೋಸ ಮಾಡ್ತಾರೆ. ಇಲ್ಲಿ ಕೇವಲ ಹುಡುಗರು ಮಾತ್ರ ಫೇಕ್ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡ್ತಿಲ್ಲ, ಹುಡುಗಿಯರು ಕೂಡ ಫೇಕ್ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಿ ಹುಡುಗರನ್ನು ಮೋಸ ಮಾಡ್ತಾ ಇದ್ದಾರೆ. ಸೊ ಈ ಫೇಕ್ ಅಕೌಂಟ್ ನಿಂದ ನೀವು ಸೇಫ್ ಆಗಿರ್ಬೇಕಂದ್ರೆ ನಾವು ಈ ವಿಡಿಯೋದಲ್ಲಿ ಹೇಳುವ ಮೆಥಡ್ ಅನ್ನು ಫಾಲೋ ಮಾಡಿ. ಈ ಮೆಥಡ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಯಾವುದೇ ಫೇಸ್ಬುಕ್ ಅಕೌಂಟ್ ಅನ್ನು ಅದು ಫೇಕು ಅಥವಾ ರಿಯಲ್ ಅಂತ ತಿಳ್ಕೋಬಹುದು. ನಿಮಗೆ ಫೇಸ್ಬುಕ್ ನಲ್ಲಿರುವ ಅಕೌಂಟ್ ಅದು ಫೇಕ್ ಅಥವಾ ರಿಯಲ್ ಅಂತ ತಿಳಿಬೇಕಂದ್ರೆ ನಿಮಗೆ ಯಾವ ಅಕೌಂಟ್ ಮೇಲೆ ಡೌಟ್ ಇದೆಯೋ ಆ ಅಕೌಂಟ್ ಅನ್ನು ಓಪನ್ ಮಾಡಬೇಕು. ಇಲ್ಲಿ ನಮಗೆ ಈ ಅಕೌಂಟ್ ಮೇಲೆ ಡೌಟ್ ಇದೆ, ಈ ಅಕೌಂಟ್ ಫೇಕು ಅಥವಾ ರಿಯಲ್ ಅಂತ. ಸೊ ನೀವು ಇಲ್ಲಿ ಏನ್ ಮಾಡ್ಬೇಕಂದ್ರೆ ನಿಮಗೆ ಡೌಟ್ ಇರುವ ಅಕೌಂಟ್ ನ ಪ್ರೊಫೈಲ್ ಪಿಕ್ಚರ್ ಅನ್ನು ಓಪನ್ ಮಾಡಿ ಆ ಪಿಕ್ಚರ್ ಅನ್ನು ನೀವು ಸೇವ್ ಮಾಡ್ಕೋಬೇಕು. ನೀವು ಪ್ರೊಫೈಲ್ ಪಿಕ್ಚರ್ ಅನ್ನು ಸೇವ್ ಮಾಡ್ಕೊಂಡ ಮೇಲೆ ನಿಮ್ಮ ಮೊಬೈಲ್ ನಲ್ಲಿರುವ ಕ್ರೋಮ್ ಬ್ರೌಸರ್ ಅನ್ನು ಓಪನ್ ಮಾಡಬೇಕು. ನಿಮ್ಮ ಮೊಬೈಲ್ ನಲ್ಲಿರುವ ಕ್ರೋಮ್ ಬ್ರೌಸರ್ ಅನ್ನು ಯೂಸ್ ಮಾಡ್ಕೊಂಡು ನೀವು ಈ ಅಕೌಂಟ್ ಫೇಕು ಅಥವಾ ರಿಯಲ್ ಅಂತ ತಿಳ್ಕೋಬಹುದು. ಕ್ರೋಮ್ ಬ್ರೌಸರ್ ನ ಸರ್ಚ್ ಬಾಕ್ಸ್ ಅಲ್ಲಿ ನೀವು images dot Google dot com ಅಂತ ಟೈಪ್ ಮಾಡಬೇಕು. ನಿಮಗೆ ಈ ಲಿಂಕ್ ಅನ್ನು ಕೆಳಗಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿದ್ದೀವಿ. ನೀವು ಡೈರೆಕ್ಟ್ ಆಗಿ ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಓಪನ್ ಮಾಡಿದ್ರೆ ನಿಮಗೆ Google image search page open ಆಗುತ್ತೆ. ನೀವು ಇವಾಗ ಕ್ರೋಮ್ ಬ್ರೌಸರ್ ನ ಈ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು ಹಾಗೂ ರಿಕ್ವೆಸ್ಟ್ ಡೆಸ್ಕ್ಟಾಪ್ ಸೈಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಇಲ್ಲಿ ಡೆಸ್ಕ್ಟಾಪ್ ಮೋಡ್ ಅನ್ನು ಆನ್ ಮಾಡಿದಾಗ ನಿಮ್ಮ ಕಂಪ್ಯೂಟರ್ ನಲ್ಲಿ ಹೇಗೆ ಓಪನ್ ಆಗುತ್ತೋ ಅದೇ ತರ ನಿಮಗೆ Google search image page open ಆಗುತ್ತೆ. ನೀವಿಲ್ಲಿ ಸರ್ಚ್ ಬಾಕ್ಸ್ ನಲ್ಲಿರುವ ಕ್ಯಾಮರಾ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಇಲ್ಲಿ ಕ್ಯಾಮರಾದ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಮೇಜ್ ನ you are L ಕೇಳುತ್ತೆ ಹಾಗೂ ಇಮೇಜ್ ಅನ್ನು ಅಪ್ಲೋಡ್ ಮಾಡಲಿಕ್ಕೆ ಆಪ್ಷನ್ ಕೇಳುತ್ತೆ. ನೀವಿಲ್ಲಿ ಅಪ್ಲೋಡ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಡೌನ್ಲೋಡ್ ಮಾಡಿರುವ ಇಮೇಜ್ ಅನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ನಾವಿಲ್ಲಿ ಇಮೇಜ್ ಅನ್ನು ಅಪ್ಲೋಡ್ ಮಾಡಿದಾಗ ನಮಗೆ ಆ ಇಮೇಜ್ ನ ರಿಯಲ್ ನೇಮ್ ತೋರಿಸುತ್ತೆ. ಈ ಇಮೇಜ್ ನ ರಿಯಲ್ ನೇಮ್ ಏನಂದ್ರೆ ತೋಶಿನಾ ಬ್ಯಾನರ್ಜಿ. ಆದ್ರೆ ಫೇಸ್ಬುಕ್ ನಲ್ಲಿ ಈ ಇಮೇಜ್ ಅನ್ನು ಯೂಸ್ ಮಾಡಿಕೊಂಡು ಅನುಷ್ಕಾ ಶರ್ಮಾ ಅಂತ ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ನಿಮ್ಮ ಫೇಸ್ಬುಕ್ ಫ್ರೆಂಡ್ ಲಿಸ್ಟ್ ಅಲ್ಲಿ ಕೂಡ ಯಾವ್ದಾದ್ರು ಫೇಕ್ ಅಕೌಂಟ್ಸ್ ಇದ್ರೆ ನೀವು ಈ ಮೆಥಡ್ ಅನ್ನು ಯೂಸ್ ಮಾಡಿ ಆ ಅಕೌಂಟ್ ಫೇಕ್ ಅಥವಾ ರಿಯಲ್ ಅಂತ ತಿಳಿಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ ಫೇಕ್ ಅಕೌಂಟ್ ಅನ್ನು ಹೇಗೆ ಕಂಡುಹಿಡಿಯುವುದು ಅಂತ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching. Take care and bye.